ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಕಸ್ತೂರಿ ಅವ್ರನ್ನ ಕರೆಸಿದ್ರು ಕೂಡ ಶಾಂತಿ ಬಾಗಿಲು ತೆಗೆಯೋದೇ ಇಲ್ಲ. ಆಗ ಮತ್ತೆ ಎಲ್ಲ ಆಗಿರೋದು ನಿನ್ನಿಂದಾನೆ ಅಂತ ಹೇಳ್ತಾ ಇರ್ತಾರೆ. ಆಗ ಏನಮ್ಮ ಪದೇ ಪದೇ ಸೂರ್ಯ ಸೂರ್ಯ ಅಂತ ಹೇಳ್ತಿರಲ್ಲ, ನಿಮಗೆ ಅವನ ಹೆಸರು ಮೀನನ ಹೆಸರು ಹೇಳಿಲ್ಲ ಅಂತಂದರೆ ಯಾವ ಕೆಲಸನೂ ಮುಂದೋಗೋದಿಲ್ವಾ? ಅವರಿಗೆ ಎಷ್ಟು ಮೋಸ ಮಾಡಿ ನೀವೆಲ್ಲನೂ ದೋಚ್ಕೊಂಡು ಮತ್ತೆ ಅವರನ್ನೇ ಮೋಸಗಾರರು ಅವರಿಂದನೇ ಆಯಿತು ಅಂತ ಹೇಳ್ತಾ ಇದ್ದೀರಾ, ನಾಚಿಕೆ ಆಗಲ್ವಾ ಅಂತ ಹೇಳಿದಾಗ, ಆಗಲ್ಲಪ್ಪ ಅವ್ರಿಗೆ ಆಗಲ್ಲ, ಯಾಕಂದರೆ ನನ್ನ ಹೆಂಡತಿ ಹೂ ಕೊಟ್ಟೋಳಲ್ವಾ, ಅವತ್ತು ಹೇಳ್ತಾ ಇದ್ದ ನಿನ್ನನ್ನು ನಾನೇನಾದರೂ ದೊಡ್ಡ ಬಿಲಿಯನರ್ ಆಗಿಬಿಟ್ರೆ ನನ್ನ ಕೈ ಕೆಳಗಡೆನೂ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿ, ಆದರೆ ಇವತ್ತು ಈ ಪೆಂಗ್ಯ ನನ್ನ ಮಗನಿಗೆ ನನ್ನ ಒಡವೆಗಳೇ ಬೇಕಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೀ ಯಾಕ್ರಿ ಯಾವಾಗಲೂ ನಾನು ನಾನು ನಂದು ನಂದು ಅಂತ ಹೇಳ್ತೀರಾ ಅಂತ ಹೇಳಿದಾಗ, ಹೇಳ್ತೀನಮ್ಮ ಹೇಳ್ತೀನಿ ಹೇಳ್ತೀನಿ ಪೌಡ್ರು, ಯಾಕೆ ಅಂತ ಅಂದರೆ ಇದುವರೆಗೂ ಅವ್ನು ದೋಚ್ಕೊಂಡು ಹೋಗಿರೋದೆಲ್ಲ ನಮ್ಮದೇ, ಅದಕ್ಕೆ ಹೇಳ್ತಾ ಇರೋದು ಅಂತ ಹೇಳಿದಾಗ, ನೋಡಿ ಇವಾಗ ನಾಲ್ಕು ಲಕ್ಷ ಕತ್ಕೊಂಡು ಹೋಗಿದ್ದಾನೆ, ಅವತ್ತು ಇಪ್ಪತ್ತೇಳು ಲಕ್ಷ ಕತ್ಕೊಂಡು ಹೋಗಿದ್ದಾನೆ, ಎಲ್ಲ ಸೇರಿಸಿ ಮೂವತ್ತೊಂದು ಲಕ್ಷ ಎಲ್ಲನೂ ದೇಪ್ಕೊಂಡು ಹೋಗಿದ್ದಾನೆ, ದೇಪ್ ನನ್ನ ಮಗ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ನೋಡಿ ಇವಾಗ ಗೊತ್ತಿಲ್ಲದೆ ಮನೋಜ್ ಅವರು ತಪ್ಪು ಮಾಡಿದ್ದಾರೆ, ಆ ಒಡವೆಗಳನ್ನ ಕದಿಬಾರ್ದಾಗಿತ್ತು, ನನಗೆ ಮುಂಚೆನೇ ಗೊತ್ತಿತ್ತು ಅಂತಂದರೆ ಈ ರೀತಿ ಆಗೋದಕ್ಕೆ ನಾನು ಬಿಡ್ತಾನೆ ಇರಲಿಲ್ಲ, ಆದರೆ ಇವಾಗ ಆಗೋಗಿದೆ, ಏನು ಮಾಡೋದಕ್ಕಾಗೋದಿಲ್ಲ ಮಾವ, ಏನೇ ಆಗಲಿ ಮೀನವ್ರಿಗೆ ಕೊಡಬೇಕಾಗಿರೋ ನಾಲ್ಕು ಲಕ್ಷದ ಜವಾಬ್ದಾರಿ ನಂದು, ನಾನು ಆ ದುಡ್ಡನ್ನ ಮೀನವ್ರಿಗೆ ಕೊಡ್ತೀನಿ, ಪ್ಲೀಸ್ ಮಾವ ದಯವಿಟ್ಟು ಈ ವಿಚಾರನ ಇಲ್ಲಿಗೆ ಬಿಟ್ಟು ಎಲ್ಲನೂ ಸರಿ ಮಾಡಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಕೊಡಬೇಕು, ಕೊಡಲೇಬೇಕು ಪೌಡ್ರು, ಬಿಟ್ಬಿಡೋದಕ್ಕಾಗುತ್ತಾ? ಅದು ನಾಲ್ಕು ಲಕ್ಷದ ದರ ಆಗಲಿ ನಾಲ್ಕು ರೂಪಾಯಿಂದ ದರ ಆಗಲಿ ನಮ್ಮದು ನಮ್ಮ ದುಡ್ಡು. ಅದು ಅಲ್ಲದೆ ಲಕ್ಕಿ ಮೇಲೆ ಪಾಪ ಮೀನವ್ರ ಅಮ್ಮನ ಮೇಲೆ ಎಷ್ಟೆಲ್ಲ ಆಪದೆ ಹೊರಿಸ್ಬಿಟ್ರೆ ನೀವೆಲ್ಲ ಸೇರಿಕೊಂಡು ಅದನ್ನೆಲ್ಲ ಸಹಿಸ್ಕೊಂಡು ಸುಮ್ಮನಿರೋದಕ್ಕಾಗುತ್ತಾ? ಕೊಡಲೇಬೇಕು, ಕೊಡದೆ ಇದ್ದರೆ ಬಿಡೋ ಮಗನೇ ಅಲ್ಲ ಈ ಸೂರ್ಯ ಅಂತ ಹೇಳಿ ಹೇಳ್ತಾನೆ. ರೀ ಸುಮ್ಮನೆ ಯಾಕ್ರಿ ಯಾವಾಗಲೂ ಜಗಳ ಮಾಡ್ತೀರಾ? ಕೊಡ್ತೀನಿ ಅಂದಿದ್ದೀನಿ ತಾನೆ, ಕೊಟ್ಟೆ ಕೊಡ್ತೀನಿ, ಮೀನವ್ರ ದುಡ್ಡನ್ನು ಕೊಡೋ ಜವಾಬ್ದಾರಿ ನಂದು ಅಂದಮೇಲೆ ನಾನು ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಮನೋಜ ಶಾಕಲ್ಲಿ ನೋಡ್ತಾ ಇರ್ತಾನೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.